ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇದೀಗ ಸದ್ಯ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಜುಲೈ 4ರವರೆಗೆ ನ್ಯಾಯಾಂಗ ಬಂಧನದಲ್ಲಿ ಇರ್ತಾರೆ. ಅದಾದ ಬಳಿಕ ಏನಾಗುತ್ತೆ ಅಂತ ಹೇಳಿ ಕಾದು ನೋಡಬೇಕು. ನಿಮ್ಗೆ ಗೊತ್ತೇ ಇದೆ, ದರ್ಶನ್ ಅಂತ ಬಂದಾಗ ಈಗ ಸಾಕಷ್ಟು ನೆಗೆಟಿವ್ಗಳು, ಸಾಕಷ್ಟು ಪಾಸಿಟಿವ್ಗಳು ಬರ್ತಾನೆ ಇದ್ದಾವೆ. ಒಂದೊಂದು ರೀತಿಯಲ್ಲಿ ಅಂತೆ ಕಂತೆಗಳು ಕೂಡ ಸೌಂಡ್ ಮಾಡ್ತಾ ಇದೆ. ಆದರೆ ಅವರನ್ನು ಮೆಜೆಸ್ಟಿಕ್ ಸಿನಿಮಾದಿಂದ ತುಂಬ ಹತ್ತಿರದಿಂದ ಬಲ್ಲವರು ಅಂತ ಹೇಳಿದ್ರೆ ನಿರ್ದೇಶಕರಾದಂತಹ ಕೆ ಮಾದೇಶ್ ಅವರು. ಅವ್ರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅವ್ರ ಜೊತೆ ಗಜ ಆಗಿರಬಹುದು, ಬೃಂದಾವನ ಆಗಿರ್ಬೋದು, ಈ ಸಿನಿಮಾಗಳನ್ನು ಅವರು ನಿರ್ದೇಶನ ಮಾಡಿದ್ದಾರೆ. ಅವರು ಕಂಡಂತೆ ದರ್ಶನ್ ಹೇಗೆ ಅನ್ನೋದನ್ನು ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ತಾವೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್. ಸದ್ಯ ಪ್ರೆಸೆಂಟ್ ಸಿಚುವೇಶನ್ ಎಲ್ರಿಗೂ ಕೂಡ ಬೇಸರ, ಸಣ್ಣ ಉಗುರಲ್ಲಿ ಆಗುವಂಥದ್ದನ್ನ ಕೊಡ್ಲಿ ತಗೊಂಡ್ರು ಅನ್ನೋ ರೀತಿ ಆಗೋಗಿದೆ ದರ್ಶನ್ ಅವ್ರದ್ದು. ನೀವು ಕಂಡಂತೆ ದರ್ಶನ್ ಹೇಗೆ ಸರ್?
ದರ್ಶನ್ ಅವರು ತುಂಬ ಒಳ್ಳೆಯ ವ್ಯಕ್ತಿ. ನಾನು ಫ್ರಮ್ the beginning Majestic ಸಿನಿಮಾಯಿಂದ ನಾನು ಅವ್ರನ್ನ ನೋಡ್ತಾ ಇದ್ದೀನಿ. ಮೆಜೆಸ್ಟಿಕ್ ಸಿನಿಮಾ ಅವ್ರು ಹೀರೋ ಆದಾಗ ನಾನು ಅಸೋಸಿಯೇಟ್ ಡೈರೆಕ್ಟ್ರು. ಆ ಸಿನಿಮಾ ಆದಮೇಲೆ ಒಂದು 6 ಸಿನಿಮಾ ಅವ್ರ ಜೊತೆ ನಾನು ಒಟ್ಟಿಗೆ ಅಸೋಸಿಯೇಟಾಗಿ ಕೆಲಸ ಮಾಡಿದೆ. ನನ್ನ ವರ್ಕ್ನ ನೋಡಿ ಅವರೇ ನನ್ನ ಬೆನ್ತಟ್ಟಿ ನನ್ನ ನಿರ್ದೇಶಕನಾಗಿ ಮಾಡಿದ್ರು. ಅದಕ್ಕೆ ಪೂರಕವಾಗಿ ನಮ್ಮ ನಿರ್ಮಾಪಕರಾದಂಥ ಶ್ರೀಯುತ ಸುರೇಶ್ ಗೌಡರು, ಶ್ರೀನಿವಾಸ ಮೂರ್ತಿ ಅವರು ಸಾಥ್ ಕೊಟ್ಟರು. ಇವ್ರು 3 ಜನ ಸೇರಿ ನಮ್ಮ ಗಜ ಸಿನಿಮಾ ಆಯಿತು. ಗಜ ಸಿನಿಮಾ ಒಂದು ಒಳ್ಳೆಯ ಹೆಸರು ಬಂತು, ತುಂಬ ಚೆನ್ನಾಗೋಯ್ತು. ಅಲ್ಲಿಂದ ನಮ್ಮ ಒಡನಾಟ ಭಾಳ ಚೆನ್ನಾಗೇ ಇತ್ತು. ತುಂಬ ಒಳ್ಳೆಯ ವ್ಯಕ್ತಿ ದರ್ಶನ್ ಅವರು.
ಸರ್, ಈಗ ತುಂಬ ಕಷ್ಟಪಟ್ಟು ಒಂದು ಲೈಟ್ ಬಾಯ್ ಆಗಿ ಕ್ಯಾಮ್ರಾ ವರ್ಕ್ ಮಾಡಿಕೊಂಡು, ಜೊತೆಗೆ ಅವರು ಊಟ ಮಾಡ್ತಿದ್ದಂತಹ ತಟ್ಟೆನ ಬೀಳಿಸ್ತವ್ರಿದ್ದಾರೆ, ಅವ್ರು ಕೂತಂಥ ಕುರ್ಚಿನ ಬೀಳಿಸ್ತವರಿದ್ದಾರೆ. ಈ ಥರ ಎಲ್ಲ ಇದ್ದು ಅವರೇ ಹೇಳ್ಕೊಂಡಿದ್ದಾರೆ, 25 ವರ್ಷಗಳ ಪರಿಶ್ರಮ ಇದು ನಾನು ಈ ಒಂದು ಸಾಮ್ರಾಜ್ಯವನ್ನು ಕಟ್ಟೋದಕ್ಕೆ ಅಂತ ಹೇಳಿ. ಇಂಥ ಸಾಮ್ರಾಜ್ಯವನ್ನು ಇಷ್ಟು ಕಷ್ಟದಲ್ಲಿ ಕಟ್ಟಿದಾಗ ಇಷ್ಟು ಸಣ್ಣದಾಗಿ ಒಡೆದಾಕ್ಬಿಟ್ರಾ ಅಂತ ಒಂದು ಪ್ರಶ್ನೆ ಸರ್.
ಖಂಡಿತವಾಗಲೂ ಮೆಜೆಸ್ಟಿಕ್ ಸಿನಿಮಾ ಮಾಡಬೇಕಾದ್ರೆ ದರ್ಶನ್ ಸರ್ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಆಗ ನನಗನ್ನಿಸ್ದಂಗೆ 27 ರೂಪಾಯಿ 30 ರೂಪಾಯಿ ಪೆಟ್ರೋಲ್ ಇತ್ತು. ಕೆನೆಟಿಕ್ ಕೊಂಡಲ್ಲಿ ಬರೋರು, ತುಂಬ ಕಷ್ಟ ಬಿದ್ದು ಬರೋರು. ಆ ಪೆಟ್ರೋಲ್ಗೂ ಕಾಸು ಇರ್ತಿರಲಿಲ್ಲ ಅವ್ರಿಗೆ. ನಮ್ಮ ನಿರ್ಮಾಪಕರೇ ಕೊಡೋರು, MG ರಾಮಮೂರ್ತಿಯವರು. ಸೊ ಅಲ್ಲಿಂದ ನಾನು ದರ್ಶನ್ ಸರ್ನ ನೋಡಿದ್ದೀನಿ. ದರ್ಶನ್ ಸರ್ಗೆ ಅವಾಗ ಜೊತೆಲಿದ್ದು ತುಂಬ ಬೆನ್ನೆಲುಬಾಗಿ ನಿಂತವರು ಅವ್ರ ತಾಯಿ, ಅವ್ರ ತಮ್ಮ, ಅವ್ರ ಅಕ್ಕ, ಅವ್ರ ಭಾವ, ಇವ್ರು 4 ಜನ ಅವಾಗ ಜೊತೇಲಿ ದರ್ಶನ್ ಸರ್ ಪುಷಪ್ ಮಾಡಿದ್ದು. ನಾನು ಮೆಜೆಸ್ಟಿಕ್ ಸಿನಿಮಾ ಪೂರ್ತಿ ಅವರ ಜೊತೆಲೇ ಬಂದು ಹೋಗೋರು. ಆ ಒಂದು ಕಷ್ಟದ ಪರಿಸ್ಥಿತಿಲಿದ್ದವರು ಇವತ್ತು ಈ ರೇಂಜ್ಗೆ, ಈ ಒಂದು ಫ್ಯಾನ್ಸ್ ಫಾಲೋಯಿಂಗು, ಈ ಒಂದು ಐಶ್ವರ್ಯ ಎಲ್ಲ ನೋಡೋಂಥ ವ್ಯಕ್ತಿ ಈ ರೀತಿ ಒಂದು ಘಟನೆಯಲ್ಲಿ ಸಿಗಾಕೊಂಡಿದ್ದಾರೆ ಅಂದರೆ ನಂಬೋಕ್ಕೆ ಸಾಧ್ಯ ಇಲ್ಲ ನನಗೆ.
ಸರ್, ಇವಾಗ ನೋಡಿ, ನೀವೇ ಹೇಳ್ತಿದ್ರು ಒಂದು ಪೆಟ್ರೋಲ್ಗೂ ಕೂಡ ದುಡ್ಡಿರ್ತಿರ್ಲಿಲ್ಲ. ಯಾರೋ ಹೇಳ್ತಾ ಇದ್ರು ಏನಪ್ಪ ಅಂತ ಹೇಳಿದ್ರೆ, ಅದು ಕೂಡ ಪತ್ನಿ ಗಾಡಿಯಲ್ಲಿ ಓಡಾಡ್ತಾ ಇದ್ರು ಅವರು ಆ ಟೈಮಲ್ಲಿ. ಪತ್ನಿ ಕೂಡ ತುಂಬ ಬೆಂಬಲಿಸಿದ್ರು, ಸಾಥ್ ಕೊಡ್ತಾ ಇದ್ರು ಆ ಸಂದರ್ಭದಲ್ಲಿ. ಅಂತ ಪತ್ನಿಗೆ ಅವರು ಹಲವಾರು ಬಾರಿ ನೋವು ಮಾಡಿದ್ದಾರೆ. ಇದು ಕೂಡ ಅವ್ರಿಗೆ ಅರಗಿಸಿಕೊಳ್ಳಲಾಗದ ನೋವು.
ಒಂದು ಸಂದೇಶ ಕೊಡುವಂಥವ್ರು ಅವ್ರ ಸಿನಿಮಾ ಅಂತ ಹೇಳಿದ್ರೆ ಏನೋ ಒಂದು ಸಂದೇಶ ಇರುತ್ತೆ, ಹೆಣ್ಮಕ್ಳಿಗಾಗಿರ್ಬೋದು ಅಥವಾ ತಾಯಿಗೆ ಗೌರವ ಕೊಡಿ, ಈ ರೀತಿ ಎಲ್ಲ ಸಂದೇಶ ಇರುವಂಥ ಸಿನಿಮಾ. ಯಾಕೆ ಯೋಚನೆ ಮಾಡಲಿಲ್ಲ? ಇವತ್ತು ಈ ಥರ ಅವ್ರನ್ನ ನೋಡೋದಕ್ಕೆ ನಮ್ಗೆಲ್ರಿಗೂ ಕೂಡ ಬೇಸರ ಆಗ್ತಾ ಇದೆ.
ಖಂಡಿತನೇ ಬೇಸರ ಆಗುತ್ತೆ. ಅವತ್ತು ಅವರು ಲವಲ್ಲಿ ಇದ್ದರು ಅಂತ ತಿಳಿದುಪಟ್ಟಿದ್ದೆ ಮೆಜೆಸ್ಟಿಕ್ ಟೈಮಲ್ಲಿ. ಅವ್ರು ದಾಸ ಟೈಮಲ್ಲಿ ಮದುವೆ ಆಗಿದ್ದು, ದಾಸ ಶೂಟಿಂಗ್ ಬಿಫೋರು. ಆಗ ಅವರು ಪತ್ನಿನೂ ತುಂಬ ಸಹಕಾರ ಕೊಟ್ಟಿದ್ದಾರೆ. ಆವಾಗ ದರ್ಶನ್ ಸರ್ಗೆ ಏನು ಆರ್ಥಿಕವಾಗಿ ಅಷ್ಟೊಂದು ಅನುಕೂಲ ಇಲ್ಲದಿದ್ದಾಗೂ ಅವರು ತುಂಬ ಚೆನ್ನಾಗಿ ಆರ್ಥಿಕವಾಗಿ ಸಹಾಯ ಮಾಡಿದ್ದಾರೆ. ಆಮೇಲೆ ಮದುವೆ ಆದಮೇಲೆ ಭಾಳ ಚೆನ್ನಾಗಿದ್ದರು. ಅದೇನು ಹತಾಚುರಿ ಆಯಿತೋ, ಯಾವ ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದಂಗೆ 2011-10 ಅವರು ಫ್ಯಾಮಿಲಿಲಿ ಜಗಳ ಆಗಿ ಕೋರ್ಟ್ ಮೆಟ್ಲೆಲ್ಲ ಹತ್ತಿ ಸೊ ಜೈಲಿಗೆ ಹೋಗಿ ಅಲ್ಲೇನೋ ಅವರವರು ಕಾಂಪ್ರಮೈಸ್ ಆಗಿ, ಅಂಬರೀಷ್ ಅಣ್ಣ ಮಧ್ಯೆ ನಿಂತು ಕಾಂಪ್ರಮೈಸ್ ಆಗಿ ಆಮೇಲೆ ತುಂಬ ಚೆನ್ನಾಗೇ ಇದ್ದರು. ನಾನು 2012 ಆಫ್ಟರ್ ಬೃಂದಾವನ ಆದಮೇಲೆ ದರ್ಶನ್ ಸರ್ನ ನಾನು ಸಿನಿಮಾ ಮಾಡಲಿಲ್ಲ ಅವ್ರ ಜೊತೇಲಿ. ಅಂದರೆ ಅವಾಗವಾಗ ಸಿಗೋರು ನಮಗೆ, ಯಾವ್ದಾನ ಫಂಕ್ಷನಲ್ಲೋ ಪಾರ್ಟಿಲೋ ಇಲ್ಲ ಶೂಟಿಂಗ್ ಸ್ಪಾಟಲ್ಲೋ. ನಮ್ಮ ಹತ್ರ ಮೆಜೆಸ್ಟಿಕ್ಕಿಂದ ಯಾವ ರೀತಿ ಇದ್ದಾರೋ ಇವತ್ತರೆಗೂ ಅದೇ ರೀತಿ ಇದ್ದಾರೆ. ಈಗಲೂ ಅದೇ ರೀತಿ ಮಾತಾಡ್ತಾರೆ, ಅದೇ ಪ್ರೀತಿ ವಿಶ್ವಾಸ ಇದೆ, ಅದೇ ಒಂದು ವ್ಯಕ್ತಿತ್ವ ಅವ್ರ ಹತ್ರ ನಾನು ಇವತ್ತರೆಗೂ ನೋಡ್ಕೊಂಬಂದಿದ್ದೀನಿ. ಒಂದು 25 ವರ್ಷದಿಂದ ನೋಡ್ತಾನೆ ಇದ್ದೀನಿ ಅವ್ರನ್ನ.
ಸರ್, ಈಗ ಎಲ್ಲರಿಗೂ ಗೊತ್ತು, ಅವ್ರು ತಿಂದಂಥ ತಟ್ಟೆ ಬೀಳ್ಸಿದಾಗ, ತಿಂತಾ ಇದ್ದಾಗ ತಟ್ಟೆ ಬೀಳ್ಸಿದ್ದಾಗಿರ್ಬೋದು ಅಥವಾ ಕೂತಂಥ ಕುರ್ಚಿ ಒತ್ತಿದ್ದಾಗಿರ್ಬೋದು. ಯಾವತ್ತಾದ್ರೂ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ ಸರ್, ಅದು ಯಾರು ಯಾಕೆ ಮಾಡಿದ್ರು ಅನ್ನೋದು ಯಾರಾದ್ರು ಹೇಳ್ಕೊಂಡಿದ್ದಾರೆ? ಆ ಥರ ನೋವುಗಳನ್ನು ಹಂಚ್ಕೊಂಡಿದ್ದಾರೆ ನಿಮ್ಮ ಜೊತೆ ಅಂತ ಹೇಳಿ? ಬಟ್ ನಮ್ಗೆ ಗೊತ್ತಷ್ಟೇ ಮಾಡಿದಾರಂತೆ ಅಂತೆ, ಯಾಕೆ ಮಾಡಿದ್ರು, ಯಾರು ಮಾಡಿದ್ರು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಅದೇನಾದರೂ ನಿಮ್ಮ ಹತ್ರ ಯಾವತ್ತಾದ್ರೂ ಹೇಳ್ಕೊಂಡಿದ್ದಿದೆಯಾ ಅಂತ ಹೇಳಿ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಅವರು ಸುಮಾರು ಸತಿ ಆ ಒಂದು ಕಷ್ಟದ ಸಂಗತಿಗಳು ಹೇಳ್ಕೊಂಡಿದ್ದಾರೆ. ಈಗ ನಾವು ಇಂಡಸ್ಟ್ರಿಗೆ ಬಂದಾಗ ತುಂಬ ನೋವು ಕಷ್ಟ ಅನುಭವಿಸಿದ್ದೀವಿ. ಆ ಚಾಲೆಂಜ್ ಮೇಲೇ ಅವರು ಇದು ಈ ಒಂದು ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಯಿತು. ನಾವು ಅದೊಂದು ಚಾಲೆಂಜಲ್ಲೇ ಬಂದಿದ್ದು. ಆ ಥರ ಸಣ್ಣ ಪುಟ್ಟ ಸಂಗತಿಗಳು ಸಿನಿಮಾದಲ್ಲಿ ನಡೆಯುತ್ತೆ. ಹೊಸಬರು ಬಂದಾಗ ಸ್ವಲ್ಪ ಸೀನಿಯರು, ಸ್ವಲ್ಪ ಹಿರೀಕರು, ಒಂದು ಸಿನಿಮಾದಲ್ಲಿ ಒಂದು ಅಷ್ಟು ವರ್ಷ ಇದ್ದವರು ಆ ಥರ ಮಾಡೋದು ಸಹಜನೇ. ತುಂಬ ಸತಿ ಕೇಳ್ಪಟ್ಟಿದ್ದೀನಿ. ನಮಗೂ ಅನುಭವ ಆಗಿದೆ, ದರ್ಶನ್ ಸರ್ಗೂ ಅನುಭವ ಆಗಿದೆ. ಆ ಅನುಭವದ ಮೇಲೇ ಅವರು ಮೆಟ್ಟಿ ನಿಂತು ಈ ಒಂದು ಚಾಲೆಂಜಿಂಗ್ ಸ್ಟಾರ್ ಆಗೋಕ್ಕೆ ಸಾಧ್ಯ ಆಯಿತು ಅಂದರೆ ತಪ್ಪೇನೂ ಇಲ್ಲ.
ಓಕೆ, ಅಂದರೆ ಈಗ ನೋಡಿ ಸರ್, ಅವ್ರಿಗೆ ಈಗ ಮೊನ್ನೆಲ್ಲ ಅವ್ರಿಗೆ ಮಾನಸಿಕವಾಗಿ ಏನಾದ್ರು ಸಮಸ್ಯೆ ಇದೆಯಾ? ಯಾಕೆ ಹಿಂಗೆ ಸೇಡಿಗೆ ಸೇಡು, ಕ್ರೌರ್ಯಕ್ಕೆ ಕ್ರೌರ್ಯ, ಯಾರಾದ್ರೂ ಏನಾರು ಅಂದರೆ ಅದಕ್ಕೆ ತಿರುಗೇಟು, ಇನ್ನೊಂಥರ ಸಿಟ್ಟಲ್ಲಿ ಮಾಡೋದು, ಇವೆಲ್ಲ ನೋಡಿದ್ರೆ ಎಲ್ಲ ಸ್ವಲ್ಪ ಮನೋಶಾಸ್ತ್ರಜ್ಞರೆಲ್ಲ ಒಂದು ಏನಾದರೂ ಮಾನಸಿಕ ಸಮಸ್ಯೆ ಇದೆಯಾ, ಕೌನ್ಸ್ಲಿಂಗ್ ಅಗತ್ಯ ಇದೆಯಾ ಅವ್ರಿಗೆ ಅನ್ನೋ ಥರ ಎಲ್ಲ ಮಾತನಾಡ್ಕೊಳ್ತಾ ಇದ್ದಾರೆ. ನಿಮಗೇನಾರು ಆ ಥರ ಅನಿಸಿದ್ದಿದೆಯಾ ಅವ್ರಿಗೆ, ಅವ್ರ ಸಿಟ್ಟು ಇದೆಲ್ಲ ನೋಡಿದಾಗ?
ಖಂಡಿತ ಇಲ್ಲ. ಯಾಕಂದರೆ ಅವರು ಎಲ್ರಿಗೂ ತಿಳಿದಿರಂಗೆ ಪ್ರಾಣಿ ಪ್ರಿಯರು, ಪಕ್ಷಿ ಪ್ರಿಯರು. ಅಷ್ಟೊಂದು ಪ್ರಾಣಿ ಪಕ್ಷಿನ ಪ್ರೀತಿ ಮಾಡಿ ಸಾಕುವಂಥವ್ರು ಈ ಒಂದು ಘಟನೆಯಲ್ಲಿ ಭಾಗಿಯಾಗೋಕ್ಕೆ ಯಾವ ಯಾವ ಥರದಲ್ಲಿ ನಾವು ಯೋಚನೆ ಮಾಡಬೇಕು ಅಂತಂದರೆ ಅರ್ಥ ಆಗ್ತಿಲ್ಲ. ಯಾಕಂದರೆ ನಾನು ಅವ್ರ ಜೊತೆ 2 ಸಿನಿಮಾ ಡೈರೆಕ್ಷನ್ನು, 6 ಸಿನಿಮಾ ಅಸೋಸಿಯೇಟಾಗಿ ಮಾಡಿದ್ದೀನಿ.
ನಮ್ಮ ಜೊತೆ ಇವತ್ತವರೆಗೂ ಯಾವುದೇ ಒಂದು ರೀತಿ ಆ ಥರ ಭಾವನೆ ತೋರಿಸಿಲ್ಲ. ಸಿನಿಮಾ ಶೂಟಿಂಗ್ ಅಂದಮೇಲೆ ಸಣ್ಣ ಪುಟ್ಟ ಮಾತು ಬರ್ತವೆ, ಅದು ಅಲ್ಲಿಗಲ್ಲಿಗೆ ಅಲ್ಲಿಗಲ್ಲಿಗೆ ಸಾಲ್ವ್ ಆಗ್ಬಿಡೋದು. ಈಗ ನಾನು ಒಂದು ಹೇಳ್ಬೋದಿಲ್ಲ, ಅವರೊಂದು ಹೇಳ್ಬೋದು, ಕ್ಯಾಮ್ರಾಮನ್ ಹೇಳ್ಬೋದು, ಇಲ್ಲೊಬ್ಬ ಆರ್ಟಿಸ್ಟ್ ಹೇಳ್ಬೋದು, ಅದು ಸಹಜ. ಅದು ಒಂದು ಸಿನಿಮಾ ಶೂಟಿಂಗ್ ಅಂದಮೇಲೆ ಒಂದು ಕುಟುಂಬ ಇದ್ದಂಗೆ, ಒಂದು ಕುಟುಂಬದಲ್ಲಿ ಸಣ್ಣ ಪುಟ್ಟ ಬಂದು ಹೋಗುತ್ತೆ. ಬಟ್ ಈ ರೀತಿ ಅವರು ನಮ್ಮ ಹತ್ರ ಯಾವತ್ತೂ ಅಷ್ಟೇ ಕೋಪ ಮಾಡಿಕೊಂಡು ಜಗಳ ಮಾಡ್ಕೊಳೋದಾಗಲಿ ಬೈಯೋದಾಗಲಿ ಇವತ್ತವರೆಗೂ ಭಗವಂತನಾಣೆ ಅವರು ನಮ್ಮ ಹತ್ರ ನಡ್ಕೊಂಡೇ ಇಲ್ಲ ಅವರು.
ಓಕೆ ಸರ್, ಈಗ ಹತ್ತಿರ ನೋಡಿ ಮೆಜೆಸ್ಟಿಕ್ಕಿಂದ ಇಲ್ಲಿ ಬೃಂದಾವನ ತನಕನೂ ಕೆಲಸ ಮಾಡಿದ್ರು, ಒಟ್ಟಿಗೆ ಕೆಲಸ ಮಾಡಿದ್ದೀರಾ. ಸೊ ನಿಜಕ್ಕೂ ನಿಮ್ಮ ಜೊತೆ ಅವ್ರು ಹೇಗಿದ್ರು, ನೀವು ಅವ್ರ ಜೊತೆ ಕಳೆದಂಥ ಒಳ್ಳೆ ಸಮಯಗಳ ಬಗ್ಗೆ ಹೇಳಿ ಸರ್. ಯಾಕಂದರೆ ಸಾಕಷ್ಟು ನೆಗೆಟಿವ್ಗಳು, ಇವಾಗ ಏನಾದ್ರು ಒಬ್ಬ ವ್ಯಕ್ತಿ ತಪ್ಪು ತಪ್ಪು ಮಾಡಿದಾಗ ಅಂತೆ ಕಂತೆಗಳು ಜಾಸ್ತಿ ಹರಿದಾಡ್ಬಿಡುತ್ತೆ. ಈಗ ನೀವು ಗಮನಿಸಿರ್ತೀರ, ಸಾಕಷ್ಟು ಅಂತೆ ಕಂತೆಗಳು ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು, ಅವ್ರ ಜೊತೆ ಹಿಂಗೆ ನಡ್ಕೊಳ್ತಾ ಇದ್ರು, ಈ ಥರ ಎಲ್ಲ ಸ್ವಲ್ಪ ನೆಗೆಟಿವ್ಗಳಿದ್ದಾವೆ. ಸೊ ತುಂಬ ಹತ್ತಿರದವರು ನೀವು ಆದ ಕಾರಣ, ಬಲ್ಲವರಾದ ಕಾರಣ ಒಂದಷ್ಟು ಒಳ್ಳೆಯ ವಿಚಾರಗಳನ್ನು ಕೂಡ ಶೇರ್ ಮಾಡಿದ್ರೆ ಅದೊಂದು ಒಳ್ಳೆ ಮೆಸೇಜ್ ಕೂಡ ಕೊಡಬಹುದು ಈ ಸಂದರ್ಭದಲ್ಲಿ ಅಂತ ಹೇಳಿ.
ಖಂಡಿತವಾಗ್ಲೂ ನನ್ನ ಗಜ ಸಿನಿಮಾಕ್ಕೆ ಮೊದಲು ಹೇಳ್ದಂಗೆ Darshan sir first one of the ಕಾರಣ. ಅದಕ್ಕೆ ನಿರ್ಮಾಪಕರು ಸುರೇಶ್ ಗೌಡ, ಶ್ರೀನಿವಾಸ ಮೂರ್ತಿ ಅವರು ನನ್ನ ಗಜ ಸಿನಿಮಾದಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನ್ನ ಶೂಟಿಂಗ್ ಸ್ಪಾಟಲ್ಲಿ ಏನು ಬೇಕು ಬೇಡ ನೋಡ್ಕೊಂಡಿದ್ದಾರೆ, ಎಲ್ಲ ಸಲಹೆಗಳನ್ನೂ ಕೊಟ್ಟಿದ್ದಾರೆ, ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಗಜ ಸಿನಿಮಾಲಾಗಲಿ, ಬೃಂದಾವನ ಸಿನಿಮಾಲಾಗಲಿ ಅವ್ರ ಜೊತೆಲೇ ನನ್ನ ಜೊತೆಲೇ ಇಟ್ಕೊಂಡಿರೋರು, ಜೊತೆಲೇ ಊಟ ಮಾಡಿಸೋರು, ಜೊತೆಲೇ ನಾವು ಸೆಟ್ಟಲ್ಲಿ ಡಿಸ್ಕಸ್ ಮಾಡಿ ಶೂಟಿಂಗ್ ಮಾಡ್ತಾಯಿದ್ವಿ. ತುಂಬ ಒಂದು ಒಂದು ಅಣ್ಣ ತಮ್ಮಂದಿರ ಭಾವನೆಯಲ್ಲಿ ನಮ್ಮನ್ನು ನಡೆಸ್ಕೊಂಡಿದ್ದಾರೆ ಹೊರತು ನನಗೆ ಯಾವತ್ತೂ ಅವರು ಯಾವುದೇ ರೀತಿ ಒಂದು ನೋವಾಗೋ ಸಂಗತಿ ನನ್ನ ಹತ್ರ ನಡ್ಕೊಂಡೇ ಇಲ್ಲ ಅವರು.
ಓಕೆ, ಯಾವತ್ತೂ ಮರೆಯೋದಕ್ಕಾಗದಂಥ ವಿಚಾರ ನಿಮ್ಮಿಬ್ಬರ ನಡುವಿನ ಮಾತುಕತೆ ಆಗಿರ್ಬೋದು, ಒಳ್ಳೆ ಗಳಿಗೆಯ ಬಗ್ಗೆ ಮಾತನಾಡ್ಕೊಳ್ಳೋದಾದ್ರೆ ಏನಾದರೂ ಒಳ್ಳೆ ಒಳ್ಳೆ ಇನ್ಸಿಡೆಂಟ್ ಇದ್ದರೆ ಹೇಳೋದಾದರೆ ಸರ್.
ಅವರಲ್ಲಿ ಒಂದು ದೊಡ್ಡ ಮನುಷ್ಯತ್ವ ಗುಣ ನಾನು ಕಂಡಿದ್ದು ಅಂದರೆ, ನಮ್ಮ ಗಜ ಸಿನಿಮಾ ಶೂಟಿಂಗ್ ಮಾಡ್ತಾಯಿದ್ವಿ ನಂಜನಗೂಡಲ್ಲಿ. ಅದು ಒಂದು 2000 ಜನ ಆರ್ಟಿಸ್ಟ್ ಇರ್ಬೋದು, ಜೂನಿಯರ್ ಆರ್ಟಿಸ್ಟು, ಆರ್ಟಿಸ್ಟು, ಕಲಾವಿದರು ಎಲ್ಲ ಸೇರಿ ಒಂದು ಆ ದೇವರಾಜ್ ಅವರ ಸಾಯೋ ಸನ್ನಿವೇಶ, ಹೆವಿ ಫೈಟು, ಚೇಜು ಫೈಟೆಲ್ಲ ಇತ್ತು. ಆವತ್ತು ಅಚಾನಕ್ಕಾಗಿ ನಮ್ಮ ತಂದೆಯವ್ರು ತೀರೋಗ್ಬಿಟ್ರು. ನಾನು ಇಮಿಡಿಯೇಟ್ ಬೆಂಗಳೂರು ಬರಬೇಕಾಯ್ತು ಶೂಟಿಂಗ್ ಬಿಟ್ಟು. ದರ್ಶನ್ ಸರ್ ಹೇಳ್ಬಿಟ್ರು ನೀವು ಹೊರ್ಟ್ಬಿಡಿ ಅಂತ. ಹೊರ್ಟ್ಮೇಲೆ ಅವರು ದರ್ಶನ್ ಸರ್ ಪ್ಯಾಕಪ್ಪೇ ಮಾಡಿಸ್ಬಿಟ್ರು ಶೂಟಿಂಗ್ನ. ಡೈರೆಕ್ಟ್ರ್ ಇಲ್ಲದೆ ನಾನು ಫೈಟು ಮಾಡಲ್ಲ, ಸಾಂಗು ಮಾಡಲ್ಲ, ಡೈರೆಕ್ಟ್ರ್ ಬಂದಮೇಲೆ ಶೆಡ್ಯೂಲ್ ಸ್ಟಾರ್ಟ್ ಮಾಡೋಣ, ಡೈರೆಕ್ಟ್ರ್ ಇರಲೇಬೇಕು ಅಂತ ಆ ಒಂದು ಮನೋಭಾವನೆ ಅವರಲ್ಲಿ ನನಗೆ ತುಂಬ ಒಳ್ಳೆಯ ವ್ಯಕ್ತಿತ್ವ ಕಾಣಿಸ್ತು. ಯಾಕಂದರೆ ಒಂದು ಕಷ್ಟಕ್ಕೆ ಸ್ಪಂದನೆ ಮಾಡೋದಿದೆಯಲ್ಲ, ಅವರು ಈಗ ಡೈರೆಕ್ಟ್ರ್ ಇಲ್ಲ ಫೈಟ್ ಮಾಸ್ಟರ್ ತಾನೇ ತೆಗಿಯೋಣ ಅಂತ ಹೇಳ್ಬೋದಾಗಿತ್ತು ಅವರು. ಯಾಕಂದರೆ ನಾನು ಫಸ್ಟ್ ಸಿನಿಮಾ ಆದ್ದರಿಂದ ನನ್ನ ಒಂದು ಪ್ರೆಸೆನ್ಸ್ ಇರಬೇಕು ಅನ್ನೋ ಕಾರಣಕ್ಕೆ ಅವರು ನಮ್ಮ ಶೆಡ್ಯೂಲ್ ಪ್ಯಾಕಪ್ ಮಾಡಿ ನಮ್ಮ ತಂದೆಯವ್ರ ಕಾರ್ಯ ಆದಮೇಲೆ ಮತ್ತೆ ಶೂಟಿಂಗ್ ಮಾಡಿದ್ವಿ ನಾವು.
ಓಕೆ ಸರ್, ಈಗ ಎಷ್ಟೋ ಜನ ಹೇಳ್ತಾರೆ ಇವಾಗ ಡ್ರಿಂಕ್ಸ್ ಮಾಡಿದ್ರೆ ತುಂಬ ಓವರಾಗಿ ಆಡ್ಬಿಡ್ತಾರೆ, ಸಿಟ್ಟು ಜಾಸ್ತಿ ಬರುತ್ತೆ, ಯಾರು ಎದುರುಗಡೆ ಇದ್ದಾರೆ ಅವ್ರಿಗೆಲ್ಲ ಹೊಡೆದು ಬಿಡ್ತಾರೆ, ಎಷ್ಟೋ ನಿರ್ಮಾಪಕರುಗಳು ಪೆಟ್ಟು ತಿಂದಿದ್ದಾರೆ, ನಿರ್ದೇಶಕರುಗಳು ಪೆಟ್ಟು ತಿಂದಿದ್ದಾರೆ ಅಂತೆ ಕಂತೆ. ಹೌದಾ ಸರ್, ಇದೆಲ್ಲವೂ ಕೂಡ ನಡೆದಿದೆಯಾ ಅಂತ ಹೇಳಿ?
ಖಂಡಿತವಾಗ್ಲೂ ಇಲ್ಲ. ನಾನು ನೋಡ್ದಂಗೆ ಯಾವತ್ತೂ ಆ ರೀತಿ ಅವ್ರು ನಡ್ಕೊಂಡು ಇಲ್ಲ. ನಮ್ಮ ಹತ್ರ ಯಾವುದೂ ಆ ರೀತಿ ಭಾವನೆಗಳು ಅವ್ರು ವ್ಯಕ್ತನೂ ಪಡಿಸಿಲ್ಲ. ಮನುಷ್ಯ ಅಂದಮೇಲೆ ಸಹಜ, ಶೂಟಿಂಗ್ ಪ್ಯಾಕಪ್ ಮೇಲೆ ಹೊರಗಡೆ ಔಟ್ಡೋರ್ ಇದ್ದಾಗೆಲ್ಲ ಸೊ ಸಹಜ ಕೆಲವ್ರು ಸೇರ್ಕೊಳೋದು, ಸ್ಮಾಲಾಗಿ ಪಾರ್ಟಿ ಗೀಟಿ ಮಾಡೋದು. ಯಾಕಂದರೆ ಬೆಳಿಗ್ಗೆ ತಿರ್ಗಾ ಶೂಟಿಂಗ್ ಬರಬೇಕಲ್ಲ. ಈಗ ನಾನೇ ಆಗಲಿ ದರ್ಶನ್ ಸರ್ ಜಾಗದಲ್ಲಿ ಇದ್ದರೆ, ಇಲ್ಲ ನಾನೇ ಒಬ್ಬ ಡೈರೆಕ್ಟ್ರಾಗಿ ನಾನು ಅಷ್ಟೇ ಬೆಳಗ್ಗೆ ನಮಗೆ ಕೆಲಸ ಮಾಡಬೇಕನ್ನೋ ಜವಾಬ್ದಾರಿ ಇದ್ದು ಯಾರೂ ಓವರಾಗಿ ಕುಡ್ದು ಗಲಾಟೆ ಮಾಡ್ಕೊಂಡೋಗಿ ಹೋಗಲ್ಲ. ಏನೋ ಬೈ ಮಿಸ್ಟೇಕು, ಈಗ ನಾನೊಬ್ಬನೇ ಗಲಾಟೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಈಗ ನೀವೇನೋ ಅಂದರೆ ನಾನು ನಿಮ್ಮ ಮೇಲೆ ಕೋಪ ತೀರ್ಸ್ಕೊಳಕ್ಕೆ ಆಗುತ್ತೆ ಆ ಸನ್ನಿವೇಶದಲ್ಲಿ. ಈಗ ನಾನೊಬ್ಬನೇ ಹೆಂಗೆ ಸುಮ್ಮನೆ ಸುಮ್ಮನೆ ಗಲಾಟೆ ಮಾಡಲಿ? ಅಲ್ಲೇನೋ ಒಂದು ನಡೆದಿರ್ಬೇಕು ಸನ್ನಿವೇಶ, ಇವ್ರಿಗೆ ಹರ್ಟ್ ಆಗೋ ಥರ ಇಲ್ಲ ನನಗೆ ಹರ್ಟ್ ಆಗೋ ಥರ ಏನೋ ನಡೆದಿದ್ರೆ ಬೈ ಮಿಸ್ಟೇಕ್ ಮಾತುಕತೆ ಬಂದು ಇಲ್ಲ ಹೊಡೆದಿರ್ಬೋದೇನೋ, ಅದು ಕೇಳ್ಪಟ್ಟಿದ್ದೀನಿ ಬೇರೆ ಕಡೆಯಲ್ಲಿ ಆಗಿದೆ ಅಂತ. ನಮ್ಮ ಸೆಟ್ಟಲ್ಲಿ ನಮ್ಮ ಒಂದು ಸಿನಿಮಾ ಶೂಟಿಂಗಲ್ಲಿ ಯಾವತ್ತೂ ಆ ರೀತಿ ಆಗಲಿಲ್ಲ.
ಓಕೆ, ಸೃಜನ್ ಲೋಕೇಶ್ ಅವರು ಮೊದಲೆಲ್ಲ ತುಂಬ ಆಪ್ತರಾಗಿದ್ರು. ಬಟ್ ಈಗ ಅವ್ರಿಗೂ ಕೂಡ ಏನು ಅವ್ರ ಮೇಲೆ ಹಲ್ಲೆ ಆಗಿದೆ, ಅದಕ್ಕೆ ಅವ್ರು ಬರ್ತಾ ಇಲ್ಲ, ಸೇರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಎಲ್ಲೂ ಕೂಡ ಯಾರು ಈ ವಿಚಾರ ಮಾತಾಡ್ತಿಲ್ಲ. ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ ಸರ್? ಯಾಕಂದ್ರೆ ತುಂಬ ಆಪ್ತರು ಅವರು, ಇತ್ತೀಚೆಗೆ ಯಾವುದೋ ವಿಚಾರಕ್ಕೂ ಮಾತಾಡ್ತಿಲ್ಲ, ಸೇರ್ತಾ ಇಲ್ಲ, ಎಲ್ಲೋ ಅವರಿದ್ದ ಕಡೆ ಇವ್ರು ಬರ್ತಿಲ್ಲ, ಇವ್ರಿದ್ದ ಕಡೆ ಅವ್ರು ಬರ್ತಿಲ್ಲ, ಇದೆಲ್ಲವೂ ಕೂಡ ಕಾಣಿಸ್ತಾ ಇದೆ ನಮಗೆ. ಏನಕ್ಕೆ ಅವರಿಬ್ಬರ ನಡುವೆ ಮನಸ್ತಾಪ ಏನಕ್ಕೆ ಏನಾದ್ರು ನಿಮ್ಗೆ ಏನಾದ್ರು ಗಮನಕ್ಕೆ ಬಂದಿದೆಯಾ ಹೇಳಿ?
ಖಂಡಿತ ಇಲ್ಲ. ನನಗೆ ಸೃಜನ್ ಲೋಕೇಶ್ ಅವರು ಒಳ್ಳೆಯ ಸ್ನೇಹಿತರು. ನಾನು ಅವ್ರನ್ನ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ. ಅವರು ದರ್ಶನ್ ಸರ್ ಜೊತೆಲೇ ಇದ್ದರು, ನನ್ನ ಕಂಡಂಗೆ ಒಂದು 11-12ವರೆಗೂ ಇದ್ದರು ಅಂತ ನನ್ನ ಭಾವನೆ. ಅಂದರೆ ಜಗ್ಗುದಾದವರೆಗೂ ಇದ್ದರು ಅಂದ್ಕೊತೀನಿ. ಆಮೇಲೆ ಅದೇನಕ್ಕೆ ಬೇರೆ ಆದರೂ ಗೊತ್ತಿಲ್ಲ, ಯಾವ ಕಾರಣಕ್ಕೆ ಬೇರೆ ಆದರು, ಅವರಿಬ್ಬರಲ್ಲಿ ಏನು ಮನಸ್ತಾಪ ಬಂತು. ಯಾಕಂದ್ರೆ ನಾವು ಆ ಜಾಗದಲ್ಲಿಲ್ಲ, ಆ ಜಾಗದಲ್ಲಿದ್ದರೆ ನಾವು ನೋಡಿ ಇಲ್ಲ ತಿಳ್ಕೊಂಡು ಮಾತಾಡ್ಬೋದಾಯಿತು. ಅಂಥ ವಿಷಯನೂ ಬರಲಿಲ್ಲ ನಮಗಂಥ, ಯಾವುದೇ ಒಂದು TV ಮಾಧ್ಯಮದಲ್ಲೂ ಬರಲಿಲ್ಲ, ಪೇಪರಲ್ಲೂ ಬರಲಿಲ್ಲ, ಇಲ್ಲ ನಮ್ಮ ಬಳಗದವರು ಯಾರೂ ನಮ್ಗೆ ಹೇಳಿಲ್ಲ, ಸ್ನೇಹಿತರ ಬಳಗದವರು. ಅವರಿಬ್ಬರಲ್ಲಿ ಏನು ನಡೆದಿದೆ ಅಂತ ಅವರಿಬ್ಬರಿಗೆ ಗೊತ್ತೇ ಹೊರತು ನಮ್ಗೆ ಯಾರಿಗೂ ಗೊತ್ತಿಲ್ಲ ಆ ವಿಷಯ ಅದು.
ಓಕೆ, ಇವತ್ತು ಸರ್ ರೇಣುಕಾಸ್ವಾಮಿ ಕುಟುಂಬದ ಬಗ್ಗೆ ಮಾತನಾಡೋದಾದ್ರೆ, ಪತ್ನಿ 5 ತಿಂಗಳ ಪ್ರೆಗ್ನೆಂಟು. ಸೊ ನಾನು ಮಗುಗೆ ಯಾರನ್ನ ತಂದೆ ಅಂತ ಕರೆಸ್ಲಿ ಅಂತ ಆಕೆ ಹೇಳ್ತಾಳೆ. ಆತನದ್ದು ತಪ್ಪಿದೆ, ನಾವು ಹೆಣ್ಮಗ್ಳು ಹೇಳೋದಾದ್ರೆ ಆತನದ್ದು ತಪ್ಪಿದೆ. ಮನೇಲಿ ಹೆಂಡತಿ ಇದ್ದಾರೆ, ತಂದೆ ತಾಯಿ ಇದ್ದಾರೆ ಅಂದರೆ ಸುಮ್ಮನೆ ಇರಬೇಕಿತ್ತು. ಬೇಡಗಳ ಸಂದೇಶಗಳನ್ನ ಕಳಿಸಿ ತಪ್ಪು ಮಾಡ್ದ. ನಿಮ್ಗೆ ಏನು ಅನ್ಸುತ್ತೆ ಸರ್ ಆ ರೇಣುಕಾಸ್ವಾಮಿ ಆ ಒಂದು, ಯಾಕಂದರೆ ಅದು ಗೊತ್ತಾಗಲಿ ಜನಕ್ಕೆ, ಅವತ್ತು ಆತನದು ತಪ್ಪಿದೆ ಅಂತ ಗೊತ್ತಾಗಲಿ, ಆ ತಪ್ಪಿಗೆ ಇವ್ರು ಮಾಡಿದ್ದು ಇನ್ನೂ ದೊಡ್ಡ ದೊಡ್ಡ ತಪ್ಪು, ಏನು ಹೇಳ್ತಾರೆ ಸರ್?
ಖಂಡಿತವಾಗ್ಲೂ ಈಗ ಹೊಸ್ದಾಗಿ ಟಿವಿಲಿ ತೋರಿಸ್ತಾ ಇದ್ದಾರೆ. ರೇಣುಕಾಸ್ವಾಮಿಯವರು ಭಾಳ ಜನಕ್ಕೆ ಈ ರೀತಿ ಅಶ್ಲೀಲ ಮೆಸೇಜ್ ಕಳ್ಸೋದಾಗಲಿ, ಅವರೇನೋ ವಾಟ್ಸಪ್ಪೋ ಚಾಟ್ಸೋ ಅದೇನೋ ಮಾಡಿ ಕಳಿಸ್ತಾಯಿದ್ರು ಅಂತ ಈಗ ಟಿವಿಲಿ ತೋರಿಸ್ತಾ ಇದ್ದಾರೆ. ಅದು ಯಾರೇ ಆದರೂ ತಪ್ಪು ತಪ್ಪೇ, ಅದು ಮಾಡಬಾರ್ದು. ಸೊ ಅದು ರೇಣುಕಾಸ್ವಾಮಿಯವರು ಮಾಡಿದ್ದಾರೆ, ಅದು ಮಾಡಿದ್ದು ಪ್ರೂವ್ ಆಗಿದೆ, ಈಗ ಮಾಡಿದ್ದಾರೆ ಅಂತ ಈಗ ಪವಿತ್ರ ಗೌಡವರು ಕಳಿಸಿರೋದೆಲ್ಲ ನಾವು ನೋಡಿದ್ದೀವಿ. ಅದರಿಂದ ಇವರು ಕರ್ಕೊಂಬಂದು ಟ್ರೀಟ್ ಏನೋ ಹೊಡೆತ ಬಡ್ತ ಮಾಡಿ ತೀರೋಗಿದ್ದಾರೆ. ಸೊ ಅದು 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 ಒಂದು ಆಗಬಾರ್ದಾಯಿತ್ತು. ಈಗ ನಾವು ಕಾನೂನು ಕೈ ತೊಗೊಬಾರ್ದಾಗಿತ್ತು. ಯಾಕಂದರೆ ಅದಕ್ಕೆ ಅಂತ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಕಾನೂನು ಇದೆ, ಸರ್ಕಾರ ಇದೆ. ನಾವು ಈಗ ದರ್ಶನ್ ಸರ್ ಅಷ್ಟು ಇನ್ಫ್ಲೂಯೆನ್ಸ್ ಫೆಲೋ, ಒಂದು ದೊಡ್ಡ ವ್ಯಕ್ತಿ, ಒಂದು ಸೂಪರ್ ಸ್ಟಾರು, ಅಷ್ಟೊಂದು ಅಭಿಮಾನಿ ಬಳಗ ಇದ್ದವರು, ಅವ್ರಿಗಿರೋ ಒಂದು ವ್ಯಕ್ತಿತ್ವಕ್ಕೆ ಸುಮ್ಮನೆ ಒಂದು ಫೋನ್ ಕಾಲ್ ಮಾಡಿ ಈ ಥರ ಸೈಬರ್ ಕಂಪ್ಲೇಂಟ್ ಕೊಡ್ಬೋದಾಯಿತ್ತು. ಇಲ್ಲಾಂದರೆ ಯಾರು ಡಿಪಾರ್ಟ್ಮೆಂಟ್ ಅವ್ರಿಗೆ, ಪೊಲೀಸರಿಗೆ ಹೇಳಿ ಅವ್ರನ್ನ ಕರೆಸಿ ವಾರ್ನ್ ಮಾಡ್ಬೋದಾಗಿದ್ದ ಒಂದು ಸನ್ನಿವೇಶ ಮಾಡ್ಕೊಬೋದಾಗಿತ್ತು. ಬಟ್ ಇದೇನೋ ಬೈ ಮಿಸ್ಟೇಕ್ ಆಗಿಬಿಟ್ಟಿದೆ. ಈಗ ರೇಣುಕಾಸ್ವಾಮಿ ಅವ್ರದ್ದು ತಪ್ಪಿಲ್ಲ ಅಂತ ಹೇಳೋಂಗಿಲ್ಲ, ದರ್ಶನ್ ಸಾರು ತಪ್ಪಾಗ್ಬಿಟ್ಟಿದೆ. ಅವ್ರದ್ದು ಬಿಗಿನಿಂಗೆಲ್ಲ ಈಗ ಟಿವಿಲಿ ತೋರಿಸೋ ಪ್ರಕಾರ ಅವ್ರದ್ದು ತಪ್ಪಿದೆ. ಏನೇ ಆದ್ರೂ ಒಂದು ವ್ಯಕ್ತಿ ಈಗ ತೀರೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಷ್ಟೇ ನಾನು ಕೇಳ್ಕೊಳೋದು.
ಕೊನೆಯದಾಗಿ ನೀವು ಯಾವತ್ತು ಸರ್ ದರ್ಶನ್ ಅವ್ರನ್ನ ಭೇಟಿಯಾಗಿದ್ದು, ಮಾತಾಡಿದ್ದು, ಆ ನೆನಪೇನಾದ್ರು ಮಾಡ್ಕೊಳ್ಳೋದಾದ್ರೆ ಅಂತ ಹೇಳಿ?
ನಾನು ಲಾಸ್ಟ್ ಅವ್ರನ್ನ ಭೇಟಿಯಾಗಿದ್ದು ಕ್ರಾಂತಿ ಸಿನಿಮಾ ಶೂಟಿಂಗ್ ಸ್ಪಾಟಲ್ಲಿ, ಇಲ್ಲೇ ನಮ್ಮ ಇದು ಹತ್ರ ಮೇಡಮ್, ಮಿನರ್ವಾ ಮಿಲ್ ಹತ್ರ ಶೂಟಿಂಗಲ್ಲಿ. ಅಲ್ಲಿ ನಾವು Majestic 20 years celebration function ಮಾಡೋಕ್ಕೆ ದರ್ಶನ್ ಸರ್ನ ಭೇಟಿ ಆಗೋಕ್ಕೆ ನಾನು, ರಾಮಮೂರ್ತಿ ಸರ್, ಪ್ರೊಡ್ಯೂಸರ್ ಎಲ್ಲ ಹೋಗಿದ್ವಿ. ಒಂದು 3-4 ಸತಿ ಹೋಗಿದ್ವಿ. ನಾನು ಅವಾಗ ಒಂದು 4-5 ವರ್ಷ ಗ್ಯಾಪ್ ಆಗಿತ್ತು, ಸಿಕ್ಕಿರಲಿಲ್ಲ ತುಂಬ, ಅಂದರೆ ಅವಾಗವಾಗ ಸಿಗೋರು ಅಷ್ಟೇ. ಆ ಕಂಟಿನ್ಯೂ ಒಂದು 4-5 ಡೇಸ್ ಹೋದ್ವಿ. ನಮ್ಮ ಹತ್ರ ಮೊದಲು ಹೆಂಗಿದ್ರು ಅದೇ ರೀತಿ ಊಟ ತಿಂಡಿ ಮಾಡೋರು, ಅದೇ ರೀತಿ ಮಾತಾಡೋರು, ಅದೇ ಒಂದು ಭಾವನೆ, ಅದೇ ಒಂದು ಮೆಂಟಾಲಿಟಿಲಿ ಇದ್ದರು ಹೊರ್ತು ನಮ್ಮ ಹತ್ರ ಯಾವತ್ತೂ ಆ ರೀತಿ ಒಂದು ವ್ಯಕ್ತಿತ್ವ ಅವ್ರು ತೋರಿಸ್ಕೊಂಡಿಲ್ಲ ಅವರು.
ಓಕೆ, ಈಗ ಅವ್ರ ತಾಯಿಗೂ ಕೂಡ ಗಂಭೀರ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ದರ್ಶನ್ ಅವರು ಹೋಗಿಲ್ಲ, ಮಾತಾಡಿಲ್ಲ, ಮೀಟ್ ಮಾಡಿಲ್ಲ ಅಂತ ಹೇಳ್ತಾರೆ. ಈ ಎಲ್ಲ ವಿಚಾರ ಗೊತ್ತಿದೆ ಸರ್, ಹಲ್ಲೆ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಸ್ವತಃ ತಮ್ಮನಿಗೂ ಒಂದು ಮನೆ ಕೂಡ ಮಾಡಿಕೊಟ್ಟಿಲ್ಲ, ಇವತ್ತಿಗೂ ಕೂಡ ಅವ್ರು ಬಾಡಿಗೆ ಮನೇಲಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಇದೆಲ್ಲವೂ ಕೂಡ ನಿಜಾನಾ? ನಿಮ್ಮ ಗಮನಕ್ಕೆ ಯಾವತ್ತಾದ್ರು ಬಂದಿದೆಯಾ? ಸುಮ್ಮನೆ ಅಥವಾ ಸುಮ್ಮನೆ ಅಂತೆ ಕಂತೆಗಳನ್ನ ಜನ ಸ್ಪ್ರೆಡ್ ಮಾಡ್ತಿದ್ದಾರಾ ಅಂತ ಹೇಳಿ?
ಮೇಡಮ್, ನಮ್ಮ ಗಮನಕ್ಕೆ ಯಾವತ್ತೂ ಆ ರೀತಿ ಬಂದೇ ಇಲ್ಲ. ಯಾಕಂದರೆ ದರ್ಶನ್ ಸರ್ಗಿರೋ ವ್ಯಕ್ತಿತ್ವಕ್ಕೆ ಅವರು ಆ ರೀತಿ ಮಾಡೋ ವ್ಯಕ್ತಿ ಅಲ್ಲ ಅಂತ ನಾನು ಅನ್ಕೊತೀನಿ. ಯಾಕಂದರೆ ತುಂಬ ಕಷ್ಟ ಕಾಲದಲ್ಲಿ ಅವ್ರ ತಾಯಿ, ಅವ್ರ ತಮ್ಮ, ಅವ್ರ ಅಕ್ಕ, ಅವ್ರ ಭಾವ ಇದ್ದರು ಹೊರ್ತು ಇನ್ಯಾರೂ ಇರಲಿಲ್ಲ ಆವಾಗ ದರ್ಶನ್ ಸರ್ಗೆ. ಆ ಕಾಲದಲ್ಲಿ ಅವ್ರ ಜೊತೆಗಿದ್ದವರು ಈಗ ಸಡನ್ನಾಗಿ ನಾನು ಒಬ್ಬ ನನ್ನ ಒಂದು ತಂಡ, ನಮ್ಮ ಫ್ಯಾಮ್ಲಿಲಿ ನಾನು ಹೆಂಗೆ ಬಿಟ್ಕೊಟ್ಬಿಡ್ತೀನಿ? ಒಂದು ಫ್ಯಾಮಿಲಿ ಅಂದಮೇಲೆ ಮನಸ್ತಾಪ ಬರುತ್ತೆ, ಒಂದು ಮಾತು ಬರುತ್ತೆ, ಹೋಗುತ್ತೆ. ಅದನ್ನೇ ದೊಡ್ಡದು ಮಾಡಿ ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ. ಯಾಕಂದರೆ ಅವ್ರು ಅಷ್ಟೊಂದು ಕಷ್ಟದಿಂದ ಬಂದವರು. ಅವರು ಅದು ಈಗ ಒಂದು ಸುಪ್ಪತ್ತಿಗೆ ಇರೋ ಆ ಕಷ್ಟನ ಮರೆಯೋಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಈಗ ದಿನಕರ ಸಾರು ಬಾಡಿಗೆ ಮನೇಲಿದ್ದಾರೆ ಅಂತ ಕೇಳ್ಪಟ್ಟೆ, ಬಟ್ ನಾನು ನೋಡಿಲ್ಲ ಅವರು ಬಾಡಿಗೆ ಮನೆ ಎಲ್ಲಿದ್ದಾರೆ ಅಂತಲೂ ಗೊತ್ತಿಲ್ಲ. ಅವ್ರ ತಾಯಿಯವರೇನೋ ಮೈಸೂರು ಸಿದ್ಧಾರ್ಥಲ್ಲಿ ಹುಟ್ಟಿದ್ದಾರೆ ಅಂತ ಗೊತ್ತು. ಸೊ ನನ್ನ ಅನಿಸಿಕೆ ದರ್ಶನ್ ಸರ್ ಆ ರೀತಿ ಮಾಡಿರೋಕ್ಕೆ ಚಾನ್ಸ್ ಇಲ್ಲ ಅಂತ ಅಂದ್ಕೊತೀನಿ ಮೇಡಮ್.
ಸರ್, ಈಗ ಬುಲೆಟ್ ಪ್ರಕಾಶ್ ಮತ್ತು ಇವರು ತುಂಬ ಆತ್ಮೀಯ ಗೆಳೆಯರು. ಅವರ ನಡುವೆನೂ ಕೂಡ ಕೊನೆಯಲ್ಲಿ ಮನಸ್ತಾಪ ಬಂತು. ಅವ್ರು ತೀರ್ಕೊಂಡಂಥ ಸಂದರ್ಭದಲ್ಲಿ ದರ್ಶನ್ ಅವ್ರು ಬಂದು ನೋಡ್ಲೂ ಇಲ್ಲ ಅಂತ ಒಂದು ಸುದ್ದಿ. ಯಾಕೆ ಸರ್ ಅವ್ರ ಮನಸ್ತಾಪ ಏನಕ್ಕೆ ಸರ್? ಅದೇನಾದ್ರು ನಿಮಗೆ ಗೊತ್ತಿತ್ತಾ ಅಂತ ಹೇಳಿ?
ಇಲ್ಲ ಮೇಡಮ್, ನನಗೆ ಗೊತ್ತಿಲ್ಲ. ತುಂಬ ಒಳ್ಳೆಯ ಸ್ನೇಹಿತರೆ, ತುಂಬ ಆತ್ಮೀಯರಿದ್ದರು ಇಬ್ಬರೂ. ನಾನು ಸುಮಾರು ಸತಿ ನೋಡಿದ್ದೀನಿ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಈ ಮಧ್ಯವರ್ತಿಗಳಿಂದ ಬಂತೋ ಇಲ್ಲ ಇವ್ರಿಬ್ಬರಿಂದ ಜಗಳ ಆಯಿತೋ ಗೊತ್ತಿಲ್ಲ. ಅವರಿಬ್ಬರು ಆಮೇಲೆ ಆಮೇಲೆ ಬೇರೆ ಬೇರೆ ಆಗ್ಬಿಟ್ರು ಅಂತ ಕೇಳ್ಪಟ್ಟೆ.
ಏನಂತ ಗೊತ್ತಿಲ್ಲ.
ಈಗ ಗೊತ್ತಿಲ್ಲ ಮೇಡಮ್.
ಓಕೆ ಸರ್, ಅವರ ಸುತ್ತ ಇರುವವರ ಬಗ್ಗೆ ಜಾಸ್ತಿ ಮಾತಾಡ್ತಿದ್ದಾರೆ ಈಗ. ಅವರಿಗೆ ಯಾರು ಬುದ್ಧಿ ಹೇಳೋರು ಯಾರು, ನೀವು ಹೇಳಿದೆ ಸರಿ, ನೀವು ಮಾಡಿದೆ ಸರಿ ಅನ್ನೋ ಥರ ಎಲ್ಲರೂ ಅವ್ರನ್ನ ಮೇಲೆ ಏರಿಸಿ ಏರಿಸಿ ಅವ್ರಿಗೆ ಬುದ್ಧಿ ಹೇಳೋರು ಇರಲಿಲ್ಲ. ತಪ್ಪು ಮಾಡಿದ್ದೀರಾ ಸರ್, ಬೇಡ, ಇದು ಮಾಡೋದು ಬೇಡ ಅಂತ ಹೇಳುವವ್ರು ಯಾರು ಇಲ್ಲ ಅಂತ ಹೇಳ್ತಾರೆ. ಅದೇ ಸುದೀಪ್ ಸರ್ ಜೊತೆ ಸ್ನೇಹ ಇದ್ದಿದ್ರೆ ಇವತ್ತು ಈ ಥರ ಆಗಕ್ಕೆ ಅವ್ರು ಬಿಡ್ತಿರ್ಲಿಲ್ಲ ಅಂತಲೂ ಹೇಳ್ತಾರೆ. ಹೌದಾ ಸರ್? ಅವರ ಸುತ್ತ ಇರೋರು ಜೊತೆಗೆ ಸುದೀಪ್ ಸರ್ನ ಸ್ನೇಹದ ಬಗ್ಗೆ ಹೇಳೋದಾದ್ರೆ?
ಹೌದು ಮೇಡಮ್, ಇದು ಸತ್ಯವಾದ ಮಾತೆ. ಸುದೀಪ್ ಸಾರು ದರ್ಶನ್ ಸರ್ ಒಳ್ಳೆಯ ಸ್ನೇಹಿತರೇ ಆಗಿದ್ದರು. ನಮ್ಮ ಬೃಂದಾವನ ನಾನು ಶೂಟಿಂಗ್ ಮಾಡ್ಬೇಕಾದ್ರೆ ಅಭಯನಗರ ಸ್ಟುಡಿಯೋದಲ್ಲಿ ಸುದೀಪ್ ಸರ್ ಸುಮಾರು ಸತಿ ಬಂದಿದ್ದಾರೆ. ಅವರು ಸುದೀಪ್ ಸಾರು ಮತ್ತು ದರ್ಶನ್ ಸರ್ ಒಟ್ಟಿಗೆ ನಮ್ಮ ಜೊತೆಲೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು, ಒಂದು ಒಳ್ಳೆ ಅಟ್ಮಾಸ್ಫಿಯರು. ನಮ್ಮ ಚಿತ್ರರಂಗಕ್ಕೂ ಅದು ಬೇಕಿತ್ತು. ಎಷ್ಟು ಚೆನ್ನಾಗಿದ್ದರು. ಆಫ್ಟರ್ ಅಂಬರೀಷ್, ವಿಷ್ಣುವರ್ಧನ್ ಸರ್ ಆದಮೇಲೆ ಇವರಿಬ್ಬರು ಆ ಸ್ಥಾನಕ್ಕೆ ತುಂಬ್ತಾರೆ ಅನ್ನೋ ಎಷ್ಟೋ ಜನ ಅಭಿಮಾನಿಗಳಲ್ಲಿ ಒಂದು ಆಸೆ ಇತ್ತು, ನಮ್ಮಲ್ಲೂ ಆಸೆ ಇತ್ತು. ಅದು ಯಾವ ಕಾರಣಕ್ಕೆ ಬೇರೆ ಆದರೂ ಗೊತ್ತಿಲ್ಲ. ಮತ್ತು ಅವರಿಬ್ಬರು ಸಂಬಂಧ ಹೆಂಗೆ ಬೇರೆ ಬೇರೆ ಆಯಿತು ಅನ್ನೋದು ಇವತ್ತರೆಗೂ ಅರ್ಥ ಆಗ್ತಿಲ್ಲ. ಯಾಕಂದರೆ ಇಬ್ಬರು ಆ ಒಂದು ಸ್ಥಾನ ತುಂಬ ರೆಡಿ ಇದ್ದರು. ಆಫ್ಟರ್ ದಿಗ್ಗಜರ ಸ್ಥಾನ ಇವರಿಬ್ಬರು ದಿಗ್ಗಜರಿಗೆ ಬಂದಿರೋವಂಥ ಒಂದು ಅವಕಾಶನ ಅದು ಹೆಂಗೆ ಮಿಸ್ ಆಯಿತು ಅನ್ನೋದು ಇವತ್ತರೆಗೂ ಅರ್ಥ ಆಗ್ತಿಲ್ಲ ಮೇಡಮ್.
ಓಕೆ, ಅವ್ರ ಸುತ್ತ ಇರೋರ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಇವತ್ತಿನ ಪರಿಸ್ಥಿತಿಲಿ ಅವ್ರ ಸುತ್ತದಲ್ಲಿ ಹಳಬರು ಯಾರೂ ಇಲ್ಲ ಮೇಡಮ್. ಸತ್ಯವಾಗ್ಲೂ ಹೇಳ್ತೀನಿ, ಹಳಬರು ಅಂದರೆ ಈಗ ಅವ್ರ ಬ್ರದರ್ ಆಗಿರ್ಬೋದು, ಸುಜನ್ ಆಗಿರ್ಬೋದು, ಆದಿ ಎತ್ತಿ ಆಗಿರ್ಬೋದು, ನಾನಾಗಿರ್ಬೋದು, ಸುಮಾರು ಜನ, ಈ ಸುದೀಪ್ ಸರ್ ಆಗಿರ್ಬೋದು, ಎಷ್ಟೋ ಜನ ಇದೇ ಥರ ಸುಮಾರು ಜನ ಹಳಬರಿದ್ದರು ನಾನು ನೋಡ್ದಂಗೆ. ಈ ಆಫ್ಟರ್ 12, 13, 14 ಆದಮೇಲೆ ಒಂದು ಬೇರೆ ತಂಡನೇ ಇದೆ ಅಂದ್ಕೊತೀನಿ ಇವತ್ತಿನ ಪರಿಸ್ಥಿತಿಗೆ. ಅಂದರೆ ಅವಾಗಿದ್ದವರು ಒಂದು ಇಬ್ಬರು ಮೂವರು ಇದ್ದಾರೆ ಅಷ್ಟೇ ದರ್ಶನ್ ಸರ್ ಜೊತೆಲಿ. ಬಾಕಿ ಎಲ್ಲ ನಾನೀಗ ನೋಡಿರೋದೆಲ್ಲ ಹೊಸ ಮುಖಗಳೇ. ನಾವು ಇವಾಗ ಅವತ್ತಿನ ಸ್ನೇಹಿತರ ಬಳಗನೇ ಬೇರೆ, ಇವತ್ತಿನ ಸ್ನೇಹಿತರ ಬಳಗನೇ ಬೇರೆ. ಎರಡು ಟ್ಯಾಲಿ ಮಾಡಿ ನೋಡೋಕೆ ಹೋದರೆ ಅವತ್ತಿನ ಬಳಗ ತುಂಬ ಚೆನ್ನಾಗಿತ್ತು ಅಂತ ಅಂದ್ಕೊತೀನಿ ಮೇಡಮ್.
ಓಕೆ, ಮೇ ಬಿ ಅವ್ರ ಜೊತೆ ಎಲ್ಲ ಇದ್ದಿದ್ರೆ ಅಟ್ಲೀಸ್ಟ್ ಬುದ್ಧಿ ಹೇಳ್ತಿದ್ರೇನೋ, ಬೇಡ ಈ ಥರ ದುಡ್ಕೋದು ಬೇಡ ಅಂತೆಲ್ಲ ಹೇಳ್ತಾ ಇದ್ರೇನೋ ಅಲ್ವಾ ಸರ್? ಏನೋ ಒಂದು ಇದ್ರೆ ಹಿಂಗೆ ಬೇಡ ಬೇಡ ತಪ್ಪು ಹಾದಿ ಅಂತ ಅವ್ರನ್ನ ಈಗ ಎಷ್ಟೋ ವಿಚಾರಗಳಾಯ್ತು, ಎಷ್ಟೋ ಘಟನೆಗಳಾಯ್ತು, ಎಷ್ಟೋ ಸತಿ ಅವರು ಪೊಲೀಸ್ ಸ್ಟೇಷನ್ಗೆ ಹತ್ತಿದ್ರು ಬಂದರು, ಸಣ್ಣ ಸಣ್ಣ ವಿಚಾರಕ್ಕೆ ಹೋದ್ರು ಬಂದರು, ಮೇ ಬಿ ಅವೆಲ್ಲ ತಡೀತಾ ಇದ್ರು ಅಂತ ಅನ್ಸುತ್ತಲ್ವ ಸರ್ ಅವರೆಲ್ಲ ಇದ್ದಿದ್ರೆ?
ಖಂಡಿತವಾಗ್ಲೂ ಮೇಡಮ್, ತಡೆಯೋ ಚಾನ್ಸ್ ಇತ್ತು. ಯಾಕಂದರೆ ಆ ಒಂದು ಅದೊಂದು ಹೇಳೋ ಧೈರ್ಯ ಸ್ನೇಹಿತರಿಂದ ತುಂಬ ಚೆನ್ನಾಗಿ ನನಗನ್ಸಿದ್ದು ಅವ್ರ ತಮ್ಮ ದಿನಕರ್ ಅವ್ರಿಗಿತ್ತು. ದಿನಕರ್ ಕಂಡ್ರೆ ತುಂಬ ಇಷ್ಟ ದರ್ಶನ್ ಸರ್ಗೆ. ದರ್ಶನ್ ಸರ್ ಕಂಡ್ರು ದಿನಕರ್ಗೆ ತುಂಬ ಇಷ್ಟ. ಇಬ್ಬರು ಒಂದು ಫ್ರೆಂಡ್ಶಿಪ್ಪಲ್ಲಿ ಫ್ರೆಂಡ್ಸ್ ಥರ ಇದ್ದರು ನಾನು ನೋಡ್ದಂಗೆ. ಅಣ್ಣ ತಮ್ಮನ ಇದೇ ಇರಲಿಲ್ಲ ಅವರಿಬ್ಬರಲ್ಲಿ, ಒಂದು ಫ್ರೆಂಡು, ಆತ್ಮೀಯವಾದ ಫ್ರೆಂಡ್ಗಳು ಇದ್ದಂಗೆ ಇದ್ದರು. ಆ ದಿನಕರ್ ಅವ್ರ ಜೊತೆಲಿದ್ದರೆ ಈ ಒಂದು ಹತಾಚುರಿ ಆಗ್ತಾಯಿರಲಿಲ್ಲ ಅಂತ ನಾನು ಅನ್ಕೊತೀನಿ ಮೇಡಮ್, ಖಂಡಿತ.
ಸರ್, ಅವರೇ ಎಷ್ಟೋ ವೇದಿಕೆಗಳಲ್ಲಿ ಹೇಳ್ತಾರೆ ಸರ್, ನನಗೆ ಎರಡು ಮುಖ ಇದೆ, ಇದೊಂದು ಮುಖ ಇದೊಂದು ಮುಖ ಅಂತ ಹೇಳಿ ಹೇಳ್ತಾರೆ. ಮೊನ್ನೆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ವಿಲನ್ ಆಗ್ತೀವಿ, ಯಾವತ್ತು ಸಾಕು ಹೀರೋ ಆಗಿದ್ದು ಸಾಕು, ವಿಲನ್ ಆಗಬೇಕು ಲೈಫಲ್ಲಿ ಅಂತ ಅದೊಂಥರ ಅಗ್ರೆಸಿವ್ ಆಗಿ ಹೇಳಿದ್ರು. ಅದೆಲ್ಲವನ್ನು ಕೂಡ ಮಾಡಿ ತೋರಿಸಿದ್ರ ಅಂತ ಹೇಳಿ.
ಇಲ್ಲ ಮೇಡಮ್, ಅವರು ಆ್ಯಸ್ ಎ ಆರ್ಟಿಸ್ಟಾಗಿ ಕಲಾವಿದನಾಗಿ ಹೇಳಿದ್ದಾರೆ.
ಹೀರೋನೇ ಬೇಡ ವಿಲನ್ನು ಮಾಡಿ ನೋಡ್ತೀವಿ ಅಂತ. ಕಲಾವಿದ ಅಂದಮೇಲೆ ಎಲ್ಲ ಮಾಡಬೇಕಲ್ಲ.
ಹಾಂ.
ಈಗ ರಾಜ್ಕುಮಾರ್ ಸಾರು ಭಕ್ತ ಪ್ರಹ್ಲಾದ ಮಾಡಿದ್ರು, ಹಂಗೇನೆ ಇದು ಮಾಡಿದ್ರು, ಭಕ್ತ ಕುಮಾರನ ಮಾಡಿದ್ರು, ಆ ಥರ ವಿಷ್ಣುವರ್ಧನ್ ಸಾರು ಮಾಡಿದ್ದಾರೆ, ಆಪ್ತ ರಕ್ಷಕ ಮಾಡಿದ್ದಾರೆ, ಆಪ್ತ ಮಿತ್ರ ಮಾಡಿದ್ದಾರೆ, ಸುದೀಪ್ ಸಾರು ಮಾಡಿದ್ದಾರೆ, ಶಿವಣ್ಣವರು ಮಾಡಿದ್ದಾರೆ, ರವಿಚಂದ್ರನ್ ಸಾರು ಮಾಡಿ ಎಲ್ಲ ಕಲಾವಿದರು ಒಂದೇ ಪಾತ್ರಕ್ಕೆ ಸೀಮಿತ ಆಗಿಲ್ಲ, ಸೀಮಿತ ಆಗಬಾರ್ದು.
ಹ್ಮ್. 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 ಹ್ಮ್.
ಥರ ಥರ ಪಾತ್ರ ಮಾಡಬೇಕು. ಆವಾಗಲೇ ಅವರೆಲ್ಲ ಅಭಿನಯ ಏನು ಅಂತ ನಮ್ಮ ಕನ್ನಡ ಜನತೆಗೆ, ಈ ಎಂಟೈರ್ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಗೊತ್ತಾಗುತ್ತೆ.
ಹ್ಮ್.
ಈ ಒಂದೇ ಪಾತ್ರ ಮಾಡಿಕೊಂಡ್ರೆ ಸೀಮಿತ ಆಗ್ಬಿಡ್ತಾರಲ್ಲ, ಆ ಒಂದು ಭಾವನೆ ಹೇಳಿದ್ದಾರೆ ಹೊರತು ವಿಲನ್ ಆಗ್ತೀವಿ ಅಂತ ಯಾರೂ ಡೈರೆಕ್ಟಾಗಿ ಮಸ್ತ್ ತೊಗೊಂಡೋಗ್ಬಿಟ್ಟು ರೋಡಲ್ಲಿ ಇಲ್ಲ ಗನ್ ತೊಗೊಂಡೋಗ್ಬಿಟ್ಟು ಶೂಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ ಮೇಡಮ್.
ಹ್ಮ್. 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 ಹ್ಮ್.
ಇವತ್ತಿನ ಕಾನೂನು ಅಷ್ಟು ತುಂಬ ಸ್ಟ್ರಿಕ್ಟಾಗಿದೆ.
ಓಕೆ.
ಯಾರೂ ಹಂಗೆ ಮಾಡೋಕ್ಕೆ, ಈಗ ನಾನೇ ಆಗಲಿ ಆ ಜಾಗದಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀವ?
ಖಂಡಿತ ಇಲ್ಲ.
ನೀವೇ ಆದರೂ ಮಾಡಿಬಿಡ್ತೀರ ಅದನ್ನ? ಚಾನ್ಸೇ ಇಲ್ಲ, ಅದು ಮಾಡೋಕ್ಕೆ ಚಾನ್ಸ್ ಇಲ್ಲ. ಅದು ಒಂದು ಅಭಿನಯ ಮಾಡ್ತೀನಿ, ಈಗ ನಾನು ಇಷ್ಟು ದಿನ ಹೀರೋ ಮಾಡಿದ್ದೀನಿ, ಈಗ ಖಳನಟನಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ. ಹ್ಮ್. ಹ್ಮ್.
ಈ ಬಿಫೋರ್ ಅವ್ರು ಮಾಡಿದ್ರು ನವಗ್ರಹದಲ್ಲಿ, ನವಗ್ರಹ ಆಲ್ಮೋಸ್ಟ್ ಅದು ವಿಲನ್ ಶೇಡೇ ಇರೋ ಪಾತ್ರನೇ ತುಂಬ ಚೆನ್ನಾಗಿ ಮಾಡಿದರು.
ಹ್ಮ್. ಹ್ಮ್. ಹ್ಮ್.
ಆಫ್ಟರ್ ನವಗ್ರಹ ಆದಮೇಲೆ ಇದೊಂದು ಪಾತ್ರ ಮಾಡೋಕ್ಕೆ ಅವ್ರು ಒಪ್ಕೊಂಡಿದ್ರು ಅಂತ ಅಂದ್ಕೊತೀನಿ. ವಿಲನ್ ಅದೇ ಯಾವುದು ಮೇಡಮ್, ಇದು ಡೆವಿಲಲ್ಲಿ.
ಡೆವಿಲ್. ಆಮೇಲೆ ಶೂಟಿಂಗಲ್ಲಿ ಎಲ್ಲರಿಗೂ ಒಂದೇ ಥರ ಫುಡ್ ಇರಬೇಕು ಅಂತ ಕೂಡ ಇತ್ತು ಅವರಿದ್ರೆ ಅಂತ ಹೇಳ್ತಾರೆ. ಇದು ನಿಜಾನಾ ಸರ್? ಅವ್ರಿಗೂ ಲೈಟ್ ಅಂದರೆ ನಮಗೆ ಬೇರೆ ಅವ್ರಿಗೆ ಬೇರೆ ಅನ್ನೋ ಥರ ಇರಬಾರ್ದು, ಎಲ್ಲರಿಗೂ ಒಂದೇ ಫುಡ್ ಇರಬೇಕು ಅನ್ನೋ ಥರ ಇತ್ತು ಅಂತ ಕೇಳ್ಪಟ್ವಿ, ಇದು ನಿಜಾನಾ ಅಂತ ಹೇಳಿ?
ಖಂಡಿತವಾಗ್ಲೂ ನಿಜ ಮೇಡಮ್.
ಹಾಂ.
ನನ್ನ ಎರಡು ಸಿನಿಮಾದಲ್ಲೂ ಅದೇ ಆಗಿದೆ, ನಾನು ಅಸೋಸಿಯೇಟ್ ಆಗಿದ್ದಾಗೂ ಅದೇ ಆಗಿದೆ.
ಹಾಂ. ಹ್ಮ್.
ಅವ್ರೇನು ಊಟ ಮಾಡ್ತಾರೆ ಅವ್ರು ಫಸ್ಟ್ ನೋಡ್ಕೊಂಬರೋರು.
ಹ್ಮ್. ಹ್ಮ್.
ಊಟ ಎಲ್ಲಿ ಬಡಿಸ್ತಾ ಇದ್ದಾಗ ಸುಮ್ಮನೆ ಒಂದು ಕಣ್ಣಾಯ್ಸ್ಕೊಂಬಿಡೋರು ಹಿಂಗೆ, ಏ ನನಗೇನಿದೆ ಅವ್ರಿಗೇನಿದೆ ಅನ್ನೋದು ಒಂದು ನೋಡೋದಕ್ಕೆ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅವ್ರು ಸುಮ್ಮನೆ ಆಗೋರು, ಅಂದರೆ ನನಗೆ ತಂದರೆ ಊಟ ಅವ್ರಿಗೂ ತಂದಿದ್ದಾರೆ ಅಂತ ಅವ್ರಿಗೆ ಅದೊಂದು ಖುಷಿ ಆಗೋದು ಅವ್ರಿಗೆ, ನಾನು ತಿನ್ನೋ ಊಟ ಅವ್ರಿಗೂ ತಿನ್ನಲಿ ಅಂತ.
ಹ್ಮ್. ಹ್ಮ್.
ಯಾಕಂದರೆ ಅವ್ರು ಆ ಸ್ಟೇಜಿಂದ ಬಂದವರು, ಆ ಹಸಿವು ಮತ್ತು ಆ ಊಟದ ರುಚಿ ಅವ್ರಿಗೆ ಗೊತ್ತಿತ್ತು.
ಹೌದು. ಹ್ಮ್.
ಅದಾಗಿ ಅವರು ಎಲ್ರಿಗೂ ಸಮನಾಗಿ ಎಲ್ಲ ಒಂದೇ, ಊಟದಲ್ಲಿ ಎಲ್ಲ ಒಂದೇ, ಪಾತ್ರ ಬೇರೆ ಕೆಲಸ ಬೇರೆ, ದುಡ್ಡಿನ ವಿಷಯ ಬೇರೆ, ಊಟ ಮಾತ್ರ ಒಂದೇ ಇರಬೇಕು ಅನ್ನೋ ಭಾವನೆ ಅವರಲ್ಲಿ ಭಾಳ ಚೆನ್ನಾಗಿತ್ತು ಅದು.
ಹ್ಮ್. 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 ಓಕೆ. ಸರ್, ಈಗ ನೀವು ಅವ್ರ ಜೊತೆ ಕೆಲಸ ಮಾಡಿದವರು, ಈಗ ಅವರು ಎಲ್ರಿಗೂ ಆಸೆ ಇದೆ ಅವರು ಹೊರಗೆ ಬರಬೇಕು, ಹೊರಗೆ ಬಂದು ಸಿನಿಮಾಗಳನ್ನು ಮಾಡಬೇಕು ಅಂತೆಲ್ಲ ಆಸೆ ಇದೆ. ಹೊರಗೆ ಬಂದ ಮೇಲೆ ನಿಮ್ಮಲ್ಲಿರುವಂಥ ಇದನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಇದ್ದರೆ ಏನು ಚೇಂಜ್ ಮಾಡೋಕ್ಕೆ ನಿಮ್ಮ ಕಡೆಯಿಂದ ಹೇಳ್ತೀರಾ ಅಂತ ಹೇಳಿ?
ಮೇಡಮ್, ಚೇಂಜು ಮನುಷ್ಯನಲ್ಲಿ ಚೇಂಜ್ ಆಗಲೇಬೇಕು, ಸಹಜ ಅದು.
ಹ್ಮ್. ಹ್ಮ್.
ತಪ್ಪಾಗಬಾರ್ದಾಯಿತು, ಆಗೋಗ್ಬಿಟ್ಟಿದೆ.
ಹ್ಮ್.
ದರ್ಶನ್ ಸರ್ ಬಂದಮೇಲೆ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಮಾಡಲಿ, ಒಳ್ಳೆ ಗುಣಗಳನ್ನ ಅಳವಡಿಸ್ಕೊಳ್ಳಿ, ಅವರು ಸಹ ಕುಟುಂಬ ಸಮೇತರಾಗಿ 100 ಕಾಲ ಚೆನ್ನಾಗಿ ಬಾಳಲಿ ಅಂತ ನಾನು ಕೇಳ್ಕೊತೀನಿ ಮೇಡಮ್.
ಹ್ಮ್. ಈಗ ಅವ್ರ ಮಗ ಮತ್ತು ಹೆಂಡತಿಯ ಮೇಲೆ, ಮಗ ಅಂದ್ರೆ ಈಗ ವಯಸ್ಸಿಗೆ ಬಂದಿರೋ ಮಗ, ಆತನು ಕೂಡ, ಆತನಿಗೂ ಸ್ಕೂಲ್ಗೆ ಹೋಗಬೇಕು, ಫ್ರೆಂಡ್ಸ್ ಜೊತೆ ಇರಬೇಕು, ಎಲ್ಲ ನೋಡಿದಾಗ ಆತನಿಗೂ ಮಾನಸಿಕವಾಗಿ ಕುಗ್ಗಿರ್ತಾನೆ. ಸೊ ಇದು ಮಗನ ಮೇಲೆ ಏನಾರು ಎಫೆಕ್ಟ್ ಆಗುತ್ತಾ ಸರ್ ಅಂತ ಹೇಳಿ?
ಅದು ಅವರವರು ಅಂದರೆ ಈಗ ಅವರು ಅವ್ರ ಮಗನ್ನ ಈಗ ವಿನೀಶ್ ಅವರು ಮನಸ್ಸಿನ ವ್ಯಕ್ತಿತ್ವ ಹೆಂಗೆ ಅಂತ ನಾವು ಹೇಳೋಕ್ಕೆ ಬರೋಲ್ಲ.
ಹ್ಮ್.
ಜನರಲ್ಲಾಗಿ ಹೇಳಬೇಕು ಅಂದರೆ ಅವರು ಎಲ್ಲ ನೋಡ್ತಾ ಇರ್ತಾರಲ್ಲ.
ಹ್ಮ್.
ಈಗ ನಮಗೂ ಮಗ ಇದ್ದಾನೆ, ಮಗಳಿದ್ದಾರೆ, ನಮಗೂ ನಮ್ಮ ತಂದೆ ಹಿಂಗೆ ಮಾಡಿದ್ರು ಅನ್ನೋ ನೋವು ಇರುತ್ತೆ.
ಹ್ಮ್.
ಆ ನೋವು ಪಾಪ, ಅದು ದುಃಖ ಭರಿಸೋ ಶಕ್ತಿ ಭಗವಂತ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಮೇಡಮ್.
ಸರ್, ಆತನ ಮೃತದೇಹವನ್ನು ನೀವು ಅಬ್ಸರ್ವ್ ಮಾಡಿದ್ರಿ, ನಿಮಗೂ ಕೂಡ ಫೋಟೋಸ್ ಬಂದಿದೆ ಅಂತ ಹೇಳಿದ್ರಿ ನೀವು. ಆ ಕ್ಷಣಕ್ಕೆ ನೀವು ಅದೆಲ್ಲ ನೋಡಿದಾಗ ಇದು ನಮ್ಮ ದರ್ಶನ್ ಅವ್ರು ಮಾಡಿದ್ದ, ದರ್ಶನ್ ಆ್ಯಂಡ್ ಗ್ಯಾಂಗ್ ಮಾಡಿದ್ದ ಅಂತ ತಲೆಗೆ ಬಂದಾಗ ಏನೇನು ಯೋಚನೆಗಳಾಯಿತು ಅಂತ ಹೇಳಿ ಸರ್.
ಖಂಡಿತವಾಗಲೂ ಈ ಥರ ಒಳ್ಳೆಯ ವ್ಯಕ್ತಿ ಈ ಒಂದು ಗ್ಯಾಂಗಿಂದ ಈ ಕೃತ್ಯ ಮಾಡಿದ್ರಾ, ಇಲ್ಲ ದರ್ಶನ್ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಆಗಿಲ್ವ ಅನ್ನೋದು ನಾನು ಇನ್ನೂ ಡೌಟ್ ಇದೆ. ಯಾಕಂದರೆ ಕಾನೂನು ಹಂತದಲ್ಲಿದೆ, ತನಿಖೆ ನಡೀತಾ ಇದೆ, ಕೋರ್ಟಲ್ಲೂ ಇದೆ, ಏನು ಹೇಳೋಕ್ಕೆ ಬರ್ತಾಯಿಲ್ಲ. ಈಗ ಅವ್ರು ಇನ್ವಾಲ್ವ್ ಆಗಿದ್ದಾರೆ ಇನ್ವಾಲ್ವ್ ಆಗಿಲ್ಲ ಅನ್ನೋದು ಇನ್ನೂ ಪಕ್ಕಾ ಗೊತ್ತಿಲ್ಲ, ನಾವು ಜಡ್ಜ್ ಮಾಡೋಕ್ಕಾಗ್ತಿಲ್ಲ. ಈಗ ನಮ್ಮ ಮನಸ್ಸಿನ ಪ್ರಕಾರ ನಾವು ಅವರು ಬಿಫೋರ್ ಅವ್ರು ನೋಡ್ಕೊಂಬಂದಿರೋ ಪ್ರಕಾರ ಅವರು ನನಗೆ ಅನಿಸಿದ್ದು ಒಂದು 90% ಅವರು ಈ ಕೃತ್ಯ ಮಾಡಿರಲ್ಲ ಅಂತ ಅಂದ್ಕೊತೀನಿ.
ಓಕೆ
ಯಾಕಂದರೆ ಅವ್ರು ಬಿಗಿನಿಂಗಿಂದ ನೋಡಿದ್ದೀನಿ, ಆ ವ್ಯಕ್ತಿತ್ವ ಇದನ್ನು ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ ಮೇಡಮ್.
ಓಕೆ ಸರ್, ಆ ಎಲ್ಲ ಅಪ್ ಆ್ಯಂಡ್ ಡೌನ್ಸ್ ಎಲ್ಲ ನೋಡಿದ್ದೀರಾ. ಇವತ್ತು ನೋಡಿ ಕೋಟ್ಯಾಧಿಪತಿ ಅವರು ಝೀರೋ ಇಂದ ಹೀರೋ ತನಕನೂ ನೋಡಿದ್ದೀರಾ. ಸೊ ಅದರಲ್ಲೂ ಎಲ್ಲೂ ಹೇಳದಂಥ ವಿಚಾರಗಳೇನಾದರೂ ದರ್ಶನ್ ಅವ್ರ ಬಗ್ಗೆ ಇದ್ದರೆ ಹೇಳ್ಬೋದಾ ಅಂತ, ಎಲ್ಲೂ ಹೇಳದಂಥದ್ದು ಏನಾದ್ರು ನಿಮ್ಮ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಬಚ್ಚಿಟ್ಕೊಂಡಿದ್ರೆ ಅದನ್ನು ಶೇರ್ ಮಾಡಬಹುದಾ ಅಂತ ಹೇಳಿ. ಹೀರೋ ಟು ಝೀರೋ ನೋಡಿದಂಥ ವ್ಯಕ್ತಿ ನೀವು, ಅಲ್ಲ ಝೀರೋ ಟು ಹೀರೋ ನೋಡಿದಂಥ ವ್ಯಕ್ತಿ ನೀವು.
ಹಾಂ ಮೇಡಮ್, ಖಂಡಿತ ನನಗನ್ಸಿದಂಗೆ ಎಲ್ಲ ಹೇಳ್ಬಿಟ್ಟಿದ್ದೀನಿ. ಯಾವುದು ಅಂಥದ್ದು ಸ್ಪೆಷಲ್ ಹೇಳೋ ಅಂಥದ್ದು ಅಂದರೆ ಎಲ್ಲ ಹೇಳ್ಬಿಡಿ, ನಿಮ್ಗೆ ಆಲ್ರೆಡಿ ನಿಮ್ಮ ಮಾಧ್ಯಮಕ್ಕೆಲ್ಲ ತಿಳಿಸ್ಬಿಟ್ಟಿದ್ದೀನಿ. ಅವ್ರ ವ್ಯಕ್ತಿತ್ವ, ಅವ್ರ ಗುಣ, ಬಿಗಿನಿಂಗ್ ಡೇಸಿಂದ ಅವ್ರು ಹೆಂಗಿದ್ರು, ಹೆಂಗೆ ಬಂದರು. ಈ ಕ್ಯಾಂಟಿ ಕೊಂಡಲ್ಲಿ ಬರೋರು, ಪೆಟ್ರೋಲ್ ಕಾಸು ಇರ್ತಿಲ್ಲ. ಇವತ್ತು ಕೋಟ್ಯಾಧಿಪತಿಗಳು, ಒಂದು ಹತ್ತಾರು ಕಾರ್ ಒಡೆಯರು, ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಎಲ್ಲ ನಿಮ್ಮ ಮಾಧ್ಯಮಕ್ಕೆ ನಾನು ತಿಳಿಸಿದ್ದೀನಿ. ಇನ್ನೇನಿಲ್ಲ ಅವ್ರ ಬಗ್ಗೆ ಹೇಳೋದಕ್ಕೆ. ಅಂದರೆ ಅಂಥ ಒಳ್ಳೆ ವ್ಯಕ್ತಿ ಈ ಒಂದು ಕೇಸಲ್ಲಿ ಸಿಗಾಕೊಂಡ್ರು ಅನ್ನೋದೇ ಬೇಜಾರು. ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಈಗ ತೀರೋಗ್ಬಿಟ್ಟಿದ್ದಾರೆ ರೇಣುಕಾಸ್ವಾಮಿಯವರು, ಅವರು ಮತ್ತೆ ವಾಪಸ್ ಬರೋಕ್ಕೆ ಚಾನ್ಸ್ ಇಲ್ಲ.
ಹೌದು.
ಭಗವಂತ ಅವ್ರ ತಂದೆ ತಾಯಿಗೆ, ಅವ್ರ ಹೆಂಡ್ತಿಗೆ, ಗರ್ಭಿಣಿ ಪಾಪ ಯಮ್ಮ, ಆ ಹುಟ್ಟ ಮಗುವಿಗೆ ತುಂಬ ಅವ್ರಿಗೆ ಪಾಪ ತುಂಬ ನೋವಾಗಿದೆ. ಅವ್ರಿಗೆ ಆ ಶಕ್ತಿ ಬರ್ಸೋ ಭಗವಂತ ಅವ್ರಿಗೆ ಆ ದುಃಖನ ಬರ್ಸೋ ಶಕ್ತಿ ಕೊಡಲಿ. ಭಗವಂತ ಅವ್ರಿಗೆ ಆಯುರಾರೋಗ್ಯ, ಸುಖ, ಸಂತೋಷ, ಅಷ್ಟೈಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಮೇಡಮ್.
ಒಂದು ವೇಳೆ ಇವ್ರು ಹೊರಗೆ ಬಂದಮೇಲೆ ನನ್ನಿಂದ ಈ ಥರ ಆಯಿತು, ನನ್ನ ಟೀಮಿಂದ ಈ ಥರ ಆಯಿತು ಅಂತ ಹೇಳಿ ಅವರ ಬೆಂಬಲಕ್ಕೆ ಆ ಮಗನ ಈಗ ಏನು ಮಗು ಕೂಡ ಪ್ರೆಗ್ನೆಂಟ್ ಆಗಿರೋದ್ರಿಂದ ಮಗ ಬರುತ್ತೋ ಮಗಳು ಬರುತ್ತೋ ಗೊತ್ತಿಲ್ಲ ನಮಗೆ, ಏನಾದರೂ ಮುಂದಿನ ದಿನಗಳಲ್ಲಿ ದರ್ಶನ್ ಅವರು ಅದು ಟೇಕ್ ಕೇರ್ ಮಾಡೋದ ಸಾಧ್ಯತೆ ಇದೆಯಾ ಅಂತ ಹೇಳಿ.
ಇರ್ಬೋದು ಮೇಡಮ್, ಈಗ ಅಪರಾಧಿ ಅಂತ ಪ್ರೂವ್ ಆಗಿಲ್ವಲ್ಲ, ಆದಮೇಲೆ ಮುಂದಿನ ಬೆಳವಣಿಗೆ ನಾವು ಹೇಳೋಕ್ಕಾಗಲ್ಲ. ಬಟ್ ಅವ್ರ ವ್ಯಕ್ತಿತ್ವದ ಪ್ರಕಾರ ಖಂಡಿತ ಅವರು ಆ ಒಂದು ಗುಣ ತೋರಿಸೇ ತೋರಿಸ್ತಾರೆ, ಆ ಒಂದು ಕೆಲಸ ಮಾಡೇ ಮಾಡ್ತಾರೆ ಅವರು.
ಎಸ್ ಸರ್, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಫೈನಲಿ ರೇಣುಕಾ ಸ್ವಾಮಿಗೆ ಹೇಳಿದ್ರಿ ಅವರ ಕುಟುಂಬಕ್ಕೆ ಶಕ್ತಿ ಕೊಡಲಿ ದೇವರು ಅಂತ ಹೇಳಿ. ಈ ಥರ ಮೆಸೇಜ್ಗಳು ಮಾಡೋದು, ಈ ಥರ ಇದನ್ನು ಈ ಥರ ಮೆಸೇಜ್ ಕಳಿಸೋದು ಕೂಡ ಒಂಥರ ರೇಪ್ ಅಂತಾನೆ ಹೇಳ್ತಾರೆ ಹೆಣ್ಮಕ್ಳಿಗೆ ಅಶ್ಲೀಲ ಮೆಸೇಜ್ಗಳನ್ನು ಕಳಿಸೋದು. ಸೊ ಈ ಥರ ಮಾಡಬೇಡಿ ಇದೊಂದನ್ನು ಅಂತ ಹೇಳೋದಾದ್ರೆ ನಿಮ್ಮ ಕಡೆಯಿಂದ ಹೇಗೆ ಹೇಳ್ತೀರಾ ಅಂತ ಎಲ್ಲ?
ಖಂಡಿತ ಖಂಡಿತ ಮೇಡಮ್, ನಮ್ಮ ಕನ್ನಡ ಚಿತ್ರರಂಗದಲ್ಲೆಲ್ಲ, ಇಡೀ ಭಾರತ ಚಿತ್ರರಂಗದಲ್ಲೇ ಎಲ್ಲ ಅಭಿಮಾನಿಗಳು, ಎಲ್ಲ ಫ್ಯಾನ್ಸ್ಗಳು ದಯವಿಟ್ಟು ಈ ಒಂದು ಕೃತ್ಯನ ಮಾಡಬೇಡಿ. ಯಾರಿಗೇ ಆಗಲಿ, ನಿಮ್ಮ ಸಂಬಂಧಿಕರಿಗೆ ಆಗಲಿ, ಇಲ್ಲ ದೂರ ಬಾರ್ದವ್ರಿಗೆ ಆಗಲಿ, ಇಲ್ಲ ನಿಮ್ಮ ಯಾರ ಪರಿಚಯದಸ್ತಿಗೆ ಆಗಲಿ, ಇಲ್ಲ ನಿಮಗೆ ಯಾರೋ ಹೊಸ ಫ್ರೆಂಡೇ ಆಗಲಿ, ಯಾರಿಗೇ ಆಗಲಿ ಏನೋ ವಾಟ್ಸಪ್ಪು ಟ್ವಿಟ್ಟರ್ ಮುಖಾಂತರ ಅಶ್ಲೀಲ ಸಂಭಾಷಣೆ ದಯವಿಟ್ಟು ಕಳಿಸ್ಬೇಡಿ, ಬೇಡ. ನಿಮ್ಮಲ್ಲಿ ಏನಿದೆ ಅದು ನಿಮ್ಮಲ್ಲಿ ನೀವು ಏನು ನೀವು ಯೂಟ್ಯೂಬಲ್ಲಿ ನೋಡ್ತಿರೋ, ಟ್ವಿಟ್ಟರಲ್ಲಿ ನೋಡ್ತಿರೋ, ವಾಟ್ಸಪ್ಪಲ್ಲಿ ನೋಡ್ತಿರೋ, ನೀವು ನಿಮ್ಗೆ ಬೇಕಿದ್ರೆ ನೋಡಿ ಎಂಜಾಯ್ ಮಾಡ್ಕೊಳ್ಳಿ. ಅದನ್ನು ತಡೆಯೋಕ್ಕೆ ಯಾರ ಕೈಲೂ ಆಗಲ್ಲ, ಅದು ನಿಮ್ಮ ನಿಮ್ಮ ಇಷ್ಟ ಅದು. ಬಟ್ ಇನ್ನೊಬ್ರಿಗೆ ಹರ್ಟ್ ಮಾಡಬೇಡಿ, ನೋವು ಮಾಡಬೇಡಿ. ಇನ್ನೊಬ್ರಿಗೆ ಈ ಒಂದು ಮೆಸೇಜಿಂದ, ಈ ಒಂದು ಅಶ್ಲೀಲ ಮೆಸೇಜಿಂದ ಈಗ ತೊಂದರೆ ಆಗಿದೆ, ಇನ್ನು ಮುಂದಕ್ಕೆ ಇದಾಗದ ರೀತಿ ದಯವಿಟ್ಟು ನೀವೆಲ್ಲ ನೋಡ್ಕೊಳ್ಳಿ, ಕಾಪಾಡ್ಕೊಳ್ಳಿ.
Yes sir, thank you so much. ಇಷ್ಟೊತ್ತು ಹಲವು ವಿಚಾರಗಳನ್ನ ಹಂಚ್ಕೊಂಡ್ರಿ. Thank you so much sir.
Thank you madam, thank you.
Yes ವೀಕ್ಷಕರೇ, ಇದು ನಿರ್ದೇಶಕರಾದಂತಹ ಕೆ ಮಾದೇಶ್ ಅವರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.